ಮುಂಗಾರು ಅಧಿವೇಶನದ ಆರಂಭದ ದಿನವೇ ವಿಪಕ್ಷಗಳು ಧರಣಿಯ ಅಸ್ತ್ರವನ್ನು ಹೂಡಿದ್ದಾವೆ. ಮೊದಲ ದಿನವೇ ಪ್ರತಿಭಟನೆಯನ್ನು ಧರಣಿಯನ್ನು ಆರಂಭಿಸಿದ್ದಾವೆ ಮೈತ್ರಿ ಪಕ್ಷಗಳು. ಗಮನಿಸಬೇಕಿಲ್ಲಿ, BJP ಹಾಗೂ JDS ಕಳೆದ ಬಾರಿ ಅಧಿವೇಶನದಲ್ಲಿ ನಾನೊಂದು ತೀರಾ ನೀನೊಂದು ತೀರಾ ಅನ್ನೋ ರೀತಿಯಲ್ಲಿದ್ದರು. ಹೋರಾಟದ ವೇಳೆ ಒಗ್ಗಟ್ಟಿರಲಿಲ್ಲ, ಸರ್ಕಾರದ ವಿರುದ್ಧ ಮುಗಿಬೀಳುವಂಥ ವೇಳೆಯೂ ಕೂಡ ಒಗ್ಗಟ್ಟಾಗಿರಲಿಲ್ಲ. JDS ತೆಗೆದುಕೊಳ್ಳುವ ತೀರ್ಮಾನ ಬೇರೆ ಇರ್ತಿತ್ತು, BJP ತೆಗೆದುಕೊಳ್ಳುವಂಥ ತೀರ್ಮಾನವೇ ಬೇರೆ ಇರ್ತಿತ್ತು. ಆದರೆ ಇದೀಗ ಒಗ್ಗಟ್ಟಾಗಿ ಹೋರಾಟವನ್ನು ಆರಂಭ ಮಾಡಿದ್ದಾರೆ. ವಿಧಾನಸೌಧದ ಗಾಂಧಿ ಪ್ರತಿಮೆ ಎದುರು ಈ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇದೆ. ಧರಣಿ ವೇಳೆ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ದಲಿತ ವಿರೋಧಿ ಸರ್ಕಾರ SCP TSP ಹಣವನ್ನು ದುರ್ಬಳಕೆ ಮಾಡಿಕೊಂಡಿದೆ ಎನ್ನುವ ಆಕ್ರೋಶ ಇಲ್ಲಿ ಮುಳುಗ್ತಾ ಇದೆ. ರೈತ ವಿರೋಧಿ ಸರ್ಕಾರ ಅಂತ ಘೋಷಣೆಯನ್ನು ಕೂಡ ಕೂಗಿದ್ದಾರೆ. RCB ಕಾಲ್ತುಳಿತ ಪ್ರಕರಣದ ಕುರಿತು ಪ್ರಸ್ತಾಪವನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಪ್ರತಿಭಟನೆಯಲ್ಲಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ R Ashoka, ಇನ್ನು ಛಲವಾದಿ ನಾರಾಯಣಸ್ವಾಮಿ ಮೇಲ್ಮನೆಯ ವಿಪಕ್ಷ ನಾಯಕ, ಇನ್ನು JDS ನಾಯಕರು ಕೂಡ ಭಾಗಿಯಾಗಿದ್ದಾರೆ. ಪ್ರತಿಭಟನೆಯಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ.
ಈಗ ಇವತ್ತು ನಮ್ಮ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಚಲವಾದಿ ನಾರಾಯಣ ಸ್ವಾಮಿ ಅವರು ಮಾತಾಡ್ಬೇಕಂತ ವಿನಂತಿ ಮಾಡ್ತೇನೆ.
ಮಾನ್ಯ ಬಂಧುಗಳೇ, ಎಲ್ಲ ಶಾಸಕ ಮಿತ್ರರೇ, ಇವತ್ತಿನ ಈ ಪ್ರೊಟೆಸ್ಟ್
ದಲಿತ ವಿರೋಧಿ ಸರ್ಕಾರಕ್ಕೆ, ಅಭಿವೃದ್ಧಿ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅಭಿವೃದ್ಧಿ ವಿರೋಧಿ ಸರ್ಕಾರಕ್ಕೆ, ಅಭಿವೃದ್ಧಿ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರ.
SCP TSP ಹಣವನ್ನ ಡೈವರ್ಟ್ ಮಾಡಿರುವ ಸರ್ಕಾರಕ್ಕೆ ಈಗ.
ಪ್ರತಿಭಟನೆಯಲ್ಲಿ ಪ್ರತಿಪಕ್ಷ ನಾಯಕ R Ashoka ಮಾತಾಡಿದ್ದಾರೆ. ಇವರ ಫೋಟೋ ತೆವಲಿಗೆ ಅಮಾಯಕರ ಕೊಲೆಯಾಗಿದೆ, ಅಮಾಯಕರ ಫೋಟೋ ಇಟ್ಟುಕೊಂಡು ಪೂಜೆ ಮಾಡೋ ಥರ ಮಾಡಿದ್ದಾರೆ. ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಆದಾಗ ದೋಸೆ ತಿನ್ನೋಕೆ ಹೋಗ್ತಾರೆ. ವಿಧಾನಸೌಧದ ಎದುರೇ ಕಾನೂನು ಕಾಪಾಡಲಿಕ್ಕೆ ಯೋಗ್ಯತೆ ಇಲ್ಲ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಾರ? 60% ಸರ್ಕಾರ ಇದು, ದಲಿತರ ಭೂಮಿ ನುಂಗಿದಂಥ ಸರ್ಕಾರ ಇದು. ಸರ್ಕಾರದ ವಿರುದ್ಧ ವಿರೋಧ ಪಕ್ಷದ ನಾಯಕ R Ashoka ವಾಗ್ದಾಳಿ ಮಾಡಿದ್ದಾರೆ.
ವಿಧಾನಸೌಧದ ಮೇಲೆ ಕಾಂಗ್ರೆಸ್ ಪಾರ್ಟಿಯವರು ಒಂದ್ ರೀತಿ ಇದನ್ನ ಕಾಟಾಚಾರಕ್ಕೆ ನಡೆಸ್ತಾ ಇದ್ದಾರೋ ಅಂತ ಅನ್ಸ್ತಾ ಇದೆ. 8-9 ದಿನ ಮಾತ್ರ ಅಧಿವೇಶನ ನಡೀತಾ ಇರೋದು. ಸರ್ಕಾರಕ್ಕೆ ಆ ತರ ಧೈರ್ಯ ಇದ್ದಿದ್ರೆ ಒಂದು 15 ದಿನ 20 ದಿನ ಆದ್ರೂ ಕೂಡ ಅಧಿವೇಶನ ನಡೆಯುವಂತ ಒಂದು ಅವಕಾಶ ಮಾಡಬೇಕಾಗಿತ್ತು, ಆದ್ರೆ ಮಾಡಿಲ್ಲ. ಇವತ್ತು ನಾವು ಪ್ರಮುಖವಾಗಿ ನಾವೆಲ್ಲರೂ ಕೂಡ ನಿನ್ನೆನೂ ಕೂಡ JDS ಮತ್ತು BJP ಸಮನ್ವಯ ಸಮಿತಿ ಸಭೆ ಮಾಡಿದ್ದೀರಿ. ಇವತ್ತು ವಿಧಾನಸಭೆಯಲ್ಲೂ ಕೂಡ ಈ RCB ಸಂದರ್ಭದಲ್ಲಿ ವಿಧಾನಸೌಧದ ಮೇಲೆ ಸ್ಟೆಪ್ ಮೇಲೆ ಏನು ಕಾಂಗ್ರೆಸ್ ಪಾರ್ಟಿಯ ಮಿನಿಸ್ಟರ್ಗಳು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇವರ ಫ್ಯಾಮಿಲಿ ಫೋಟೋ ತೆಗೆಸ್ಕೊಳಕ್ಕೋಸ್ಕರ 11 ಜನ ಅಮಾಯಕ ವಿದ್ಯಾರ್ಥಿಗಳ ಫೋಟೋವನ್ನ ಅವ್ರ ಮನೇಲಿ ಹಾಕಕ್ಕೆ ದುರುಳತನ ಮಾಡಿದಂಥವ್ರು, ಅವರ ಕುಟುಂಬದವರು ಅವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡೋ ರೀತಿ ಮಾಡಿದಂತ ಈ ದುರುಳ ಸರ್ಕಾರ ಇದು. ಅವ್ರ ಫೋಟೋ ತೆವಲಿಗೋಸ್ಕರ ಈ ಅಮಾಯಕ ಮಕ್ಕಳನ್ನ ಕೊಲೆಗಡಕರ ರೀತಿ ಕೊಲೆ ಆಗಿದೆ. ಇದು ಸರ್ಕಾರ ಪ್ರಾಯೋಜಿತ ಕೊಲೆ. ಇಲ್ಲಿ ಇಷ್ಟೊಂದು ಕಾರ್ಯಕ್ರಮ ಆಗ್ತಾ ಇದೆ, ಒಂದು ಆಂಬ್ಯುಲೆನ್ಸ್ ಇಲ್ಲ, ಒಬ್ಬರು ಡಾಕ್ಟರ್ ಇಲ್ಲ, ಮೆಡಿಸನ್ ಇಲ್ಲ, ಏನೂ ಇಲ್ಲ. ಇವ್ರು ಮಾತ್ರ ದೋಸೆ ತಿನ್ನಕ್ಕೆ ಹೋಟ್ಲಿಗೆ ಹೋಗ್ತಾರೆ.